Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ಶ್ರೀ ಸುರೇಶ್ ರಾಜ್ ಉದ್ಯಮಿ ವೇದಿಕೆ ಮೇಲೆ ಬರಬೇಕಾಗಿ ವಿನಂತಿಸ್ಕೊಳ್ತಾ ಇದ್ದೀನಿ. ನಿಮ್ಮ ಪ್ರೀತಿಪೂರ್ವಕ ಚಪ್ಪಾಳೆಗಳೊಂದಿಗೆ ಸುರೇಶ್ ರಾಜ್ ಅವರನ್ನ welcome ಮಾಡೋಣ.
ಶ್ರೀ ಸುರೇಶ್ ರಾಜ್ ಉದ್ಯಮಿ, ಉದ್ಯಮ ಕ್ಷೇತ್ರದ ಹೊಸ ಚೈತನ್ಯ ಇವರು. ಎಂಟು ಉದ್ಯಮಗಳನ್ನ ನಡೆಸ್ತಾ ಇರುವ ಸಾಧಕ. ಮನುಷ್ಯ ತನ್ನ ಕೆಲಸದ ಮೇಲೆ ನಂಬಿಕೆ ಇಡಬೇಕು ಎನ್ನುವ ಇವರು ಸೋಲಾರ್ ಅನ್ನ ತಮ್ಮ ಆರ್ಥಿಕ ಶಕ್ತಿ ಮಾಡಿಕೊಂಡಿದ್ದಾರೆ. ಪಾಲಿ ಹೌಸ್ ಮೂಲಕ ಉದ್ಯಮದಲ್ಲಿ ಅಪಾರ ಸಾಧನೆ ಮಾಡಿದ್ದಾರೆ. ಬಾಲಕನಾಗಿದ್ದಾಗಲೇ ವ್ಯವಹಾರ ಜ್ಞಾನ ಹೊಂದಿದ್ದ ಚತುರ ಸಾಮಾಜಿಕ ಕಾರ್ಯಗಳಲ್ಲಿ ನಿರಂತರವಾಗಿ ಸೇವೆ ಸಲ್ಲಿಸುತ್ತಿದ್ದಾರೆ. ಸುರೇಶ್ ರಾಜ್ ಅವರಿಗೆ ಕುಟುಂಬದ ಸಹಕಾರ ಕೂಡ ಅಪಾರವಿದೆ. ಡಾಕ್ಟರ್ ಜಿ ಪರಮೇಶ್ವರ್ ಅಂದ್ರೆ ಸುರೇಶ್ ರಾಜ್ ಅವರಿಗೆ ಅಪಾರ ಗೌರವ. ಗೃಹ ಮಂತ್ರಿಗಳ ಸರಳತೆ ಅಂದ್ರೆ ತುಂಬಾನೇ ಇಷ್ಟ. ಇವರಿಗೆ Zee Kannada News Veera Kannadiga Award ನೀಡಲು ನಾವು ಹೆಮ್ಮೆ ಪಡುತ್ತೇವೆ.
ಸರ್, ಖ್ಯಾತ ಉದ್ಯಮಿಗಳಾಗಿದ್ದೀರಿ, ಅನೇಕ ವರ್ಷದಿಂದ ಕೆಲಸ ಮಾಡ್ಕೊಂಡ್ ಬಂದಿದ್ದೀರಿ. ಇವತ್ತು ಜೀ ಕನ್ನಡ ನಿಮಗೆ ವೀರ ಕನ್ನಡಿಗ ಪ್ರಶಸ್ತಿಯನ್ನು ಕೊಟ್ಟಿದೆ. ಈ ಕ್ಷಣವನ್ನ ನೆನಪು ಮಾಡ್ಕೊಳ್ಳೋದಾದ್ರೆ?
ನೋಡಿ, ನಾನು ಇವತ್ತಿನ ದಿವಸ ತುಂಬ ತುಂಬ ನನಗೆ ನಾನೇ ಹೆಮ್ಮೆ ಪಡ್ತೀನಿ, ನನಗೆ ನಾನೇ ಭುಜ ತಟ್ಕೊಳ್ತೀನಿ. ಮೂವತ್ತೈದು ವರ್ಷದಿಂದ ನಾನು ವ್ಯಾಪಾರದಲ್ಲಿ, ಉದ್ಯಮದಲ್ಲಿ, ಬಿಸ್ನೆಸ್ಸಲ್ಲಿ ತುಂಬ ಒಳ್ಳೆ ಅಚೀವ್ ಆಗಿದ್ದೀನಿ. ಎಲ್ಲ ಜನರಿಂದ, ಎಲ್ಲ ಸಮಾಜದಿಂದ, ಸಮಾಜ ನನಗೆ ಎಲ್ಲ ಕೊಟ್ಟಿದೆ. ಸಮಾಜದಲ್ಲಿರೋಂಥ ಎಲ್ಲ ಜಾತಿ ವರ್ಗದವರು ನನ್ನ ಗೌರವ ಕೊಟ್ಟಿದ್ದಾರೆ, ನನ್ನ ಬೆಳೆಸಿದ್ದಾರೆ. ಅದರಿಂದ ಇವತ್ತು Zee Kannada News ಅವರು ನನ್ನ ಗುರುತಿಸಿ ಇವತ್ತಿನ ಅವಾರ್ಡ್ ಕೊಟ್ಟಿರೋದು ನನಗೆ ತುಂಬ ಆನಂದ, ಖುಷಿ ತಂದಿದೆ. ಅದರಿಂದ ನಾನು ಏನು ಹೇಳಕ್ಕೆ ಬಯಸ್ತೀನಿ ಅಂದರೆ, ಪ್ರತಿಯೊಬ್ಬರು ಈ ದೇಶದಲ್ಲಿ, ಈ ನಾಡಿನಲ್ಲಿ ಸಾಧನೆ ಮಾಡೋಂಥ ಶಕ್ತಿ ಭಗವಂತ ಎಲ್ರಿಗೂ ಕೊಟ್ಟಿರ್ತಾನೆ. ಅದು ಹೊರ್ಗಡೆ ಎತ್ಕೊಂಬರ್ಬೇಕು, ಒಳಗಡೆಯಿಂದ ಹೊರ್ಗಡೆ ಎತ್ಕೊಂಬರ್ಬೇಕು. ಹೊರ್ಗಡೆ ಎತ್ಕೊಂಬಂದ್ರೆ ಪ್ರತಿಯೊಬ್ಬರು ಸಾಧನೆ ಮಾಡ್ಬೋದು. ನಾನೇ ಏನೂ ಇದಿಲ್ಲ, I am in a zero. ಇವತ್ತು ಏನೋ ಒಂದು ಸಾಧನೆ ಮಾಡಿದ್ದೇನೆ ಅಂದರೆ ಅದು ಎಲ್ಲರ ಒಂದು ಆಶೀರ್ವಾದ.
ಆ ಝೀರೋದಿಂದ ಹೀರೋ ಆಗೋ ದಾರಿ ಹೆಂಗಿತ್ತು ಸರ್?
ಎಲ್ಲ ಇರುತ್ತೆ.
ಏಕಾಏಕಿ ಆಗಿದ್ದಲ್ಲ ಅದು.
ಇಲ್ಲ, ಎಲ್ಲ ಇರುತ್ತೆ. ಅದೇ ಅದಕ್ಕೆ ಹೇಳೋದು ಝೀರೋಯಿಂದ ಹೀರೋ ಅಂತ ನೀವೇನು ಹೇಳಿದ್ರಿ, ಅದು ತುಂಬ ಚೆನ್ನಾಗಿರುತ್ತೆ.
ಹಾ,
ಜರ್ನಿ ಏನಿರುತ್ತೆ ಮನುಷ್ಯನ, ಪ್ರತಿಯೊಬ್ಬ ಮನುಷ್ಯನ ಜರ್ನಿ ತುಂಬ ಚೆನ್ನಾಗಿರುತ್ತೆ. ನೋವಿರುತ್ತೆ, ನಲಿವಿರುತ್ತೆ, ಸಂತೋಷ ಇರುತ್ತೆ, ಕಣ್ಣೀರಿರುತ್ತೆ, ದುಃಖ ಇರುತ್ತೆ, ಎನಿಮೀಸ್ ಇರ್ತಾರೆ, ಸಪೋರ್ಟ್ ಮಾಡೋರು ಇರ್ತಾರೆ. ಇದನ್ನೆಲ್ಲ ನಾವು ಎಂಜಾಯ್ ಮಾಡ್ಕೊಂಡು ಹೋಗ್ಬೇಕು ಹೊರತು ಇದನ್ನ ನಾವು ದ್ವೇಷಿಸ್ಕೊಂಡು ಅಥವಾ ಕಷ್ಟ ಬಿದ್ದು ಯಾವುದೋ ಒಂದು ಮೂಲೆಯಲ್ಲಿ ಕುತ್ಕೊಬಾರ್ದು. ಇದನ್ನೆಲ್ಲ ಕ್ರಿಕೆಟ್ನಲ್ಲಿ ಹೆಂಗೆ ಒಂದೊಂದು ಬಾಲ್ ಒಂದೊಂದು ರೀತಿ ಬರುತ್ತೋ, ಪ್ರತಿಯೊಂದು ಬಾಲು ಸಿಕ್ಸ್ ಹೊಡೆದಿಲ್ಲ ಅಂತ ಕೂಡ ಅಟ್ಲೀಸ್ಟು ಡಿಫೆಂಡನ್ನು ಮಾಡಬೇಕು, ಔಟ್ ಮಾತ್ರ ಆಗಬಾರ್ದು.
ಆಗ್ಬಾರ್ದು. ತುಂಬಾ ತುಂಬಾ ಧನ್ಯವಾದಗಳು ಸರ್. ಒನ್ಸ್ ಅಗೇನ್ ಕಂಗ್ರಾಚುಲೇಷನ್ ನಿಮಗೆ ಪ್ರಶಸ್ತಿ ಸಿಕ್ಕಿದ್ದಕ್ಕೆ.
Thank you, thank you.
Thank.